ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಜೂನ್ 7ನೇ ತಾರೀಕಿನಿಂದ ಕುಜ ಸಿಂಹರಾಶಿಗೆ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜನ ದೃಷ್ಟಿ ಅಷ್ಟಮ ದೃಷ್ಟಿಯಿಂದ ಶನಿಯನ್ನು ನೋಡ್ತಾ ಇದ್ದಾರೆ. ಇದು ನೋಡಿ, ಈ ಒಂದು ಕುಜ ಶನಿ ದೃಷ್ಟಿ ಯಾವತ್ತೂ ಬೀಳಬಾರ್ದು ಸ್ನೇಹಿತರೆ. ಯಾರ ಜನ್ಮ ಜಾತಕದಲ್ಲಾಗಿರಬಹುದು ಅಥವಾ ಈ ಥರ ಗೋಚಾರದಲ್ಲಿ, ನಮಗೆ ಗೋಚಾರದಲ್ಲಿ ಈ ಥರ ಆದಾಗ ಪ್ರಾಪಂಚಿಕ ವಿಷಯದಲ್ಲಿ ಯಾವ ಥರ ಇರುತ್ತೆ ಅಂತಂದು ಗೊತ್ತಾಗ್ತಾ ಹೋಗುತ್ತೆ. ಸೊ ನಾನು ರಾಶಿಗಳ ಬಗ್ಗೆ ಹೇಳ್ತಾ ಇಲ್ಲ, ಪ್ರಾಪಂಚಿಕ ಅಂದರೆ ಪ್ರಪಂಚದಾದ್ಯಂತ ಈ ಒಂದು ಕುಜ ಶನಿಯ ದೃಷ್ಟಿ ಬೀಳ್ತಾ ಇರೋದ್ರಿಂದ ಮತ್ತು ಈ ಗುರು ಬೇರೆ ಅಸ್ತಂಗತ ಆಗಿರೋದ್ರಿಂದ ನಾವು ಏನೆಲ್ಲ ಅನುಭವಿಸ್ತಾ ಇದ್ದೀವಿ ಅನ್ನೋದು ನಿಮಗಾಗಲೇ ಗೊತ್ತಾಗ್ತಾ ಇದೆ. ನೋಡಿ, ಈ ಸಮಯದಲ್ಲಿ ನೋಡಿ, ಗುರು ಬೇರೆ ಅಸ್ತಂಗತ ಆಗಿರೋದು ನಮಗೆ ಕಾಲಪುರುಷ ಚಕ್ರದಿಂದ ಮೊದಲನೇ ರಾಶಿ ಯಾವುದಪ್ಪ ಅಂತಂದರೆ ಮೇಷರಾಶಿ. ಮೇಷರಾಶಿ ಕಾಲಪುರುಷ ಚಕ್ರದಿಂದ ಮೊದಲನೇ ರಾಶಿ. ಶನಿ 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದು. ಮತ್ತು ಕುಜ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜ ಸಿಂಹ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ಅಷ್ಟಮ ದೃಷ್ಟಿಯಲ್ಲಿ ಈ ಒಂದು ಶನಿಯನ್ನು ನೋಡ್ತಾ ಇದ್ದಾರೆ. ನಂತರ ಜುಲೈ 28ನೇ ತಾರೀಕಿನಿಂದ ಸೆಪ್ಟೆಂಬರ್ 13ನೇ ತಾರೀಕಿನ ತನಕ ಕುಜ ಕನ್ಯಾ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ನೇರವಾಗಿ ನೋಡ್ತಾರೆ. ಅಂದರೆ ಸೆಪ್ಟೆಂಬರ್ 13ನೇ ತಾರೀಕಿನ ತನಕ ಕುಜ ಶನಿ ಪರಸ್ಪರ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಈ ಒಂದು ಗುರು ಕೂಡ ಜುಲೈ 9ನೇ ತಾರೀಕಿನ ತನಕ ಗುರು ಅಸ್ತಂಗತ ಆಗೇ ಇರ್ತಾರೆ. ನೋಡಿ, ಈ ಒಂದು ಏನು ಕುಜ ಶನಿ ವೀಕ್ಷಣೆ ನಡೀತಾ ಇದೆ ಪ್ರಾಪಂಚಿಕವಾಗಿ ಮತ್ತು ಯಾವ ರಾಶಿಗಳಿಗೆ ಜಾಸ್ತಿ ತುಂಬ ಸ್ವಲ್ಪ ತೊಂದರೆ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನನಗೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಮಾತ್ರ ಬೇಕು. ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಸೊ ಏನು ಸಮಸ್ಯೆ ಇದೆ ನಿಮ್ಮ ಜಾತಕ ಚಕ್ರದಲ್ಲಿ ಅಂತ ನಾನು ನೋಡ್ಕೊಂಡ್ಬಿಟ್ಟು, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತುಂಬ ನೋವು ಪಡ್ತಾ ಇದ್ದೀರಾ, ಏನು ಪರಿಹಾರ ಮಾಡಿಕೊಂಡ್ರೆ ಇದಕ್ಕೆ ಸೂಕ್ತ ಆಗಿರುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಆ ಥರ ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ಕಾಲ್ ಮಾಡಬಹುದು. ನೋಡಿ, ಈ ಕುಜನ ಒಂದು ದೃಷ್ಟಿ ಏನು ಶನಿಯ ಮೇಲೆ ಮತ್ತು ಕನ್ಯಾ ರಾಶಿಗೆ ಬಂದು ಕುಜ ಶನಿ ಇಬ್ಬರು ಕೂಡ ಪರಸ್ಪರ ವೀಕ್ಷಣೆಗೆ ಒಳಗಾಗ್ತಾರೋ, ಗಾಳಿ ಮತ್ತು ನೀರಿನ ವಿಚಾರದಲ್ಲಿ, ಗಾಳಿ ಅಂತ ಬಂದಾಗ ಅದರಲ್ಲಿ ಸಾಕಷ್ಟು ಬರುತ್ತೆ, ಮತ್ತು ನೀರು ಅಂತ ಬಂದಾಗ ಮಳೆ ಆಗಿರ್ಬೋದು, ಪ್ರವಾಹ ಆಗಿರಬಹುದು, ಆನೆಕಲ್ ಮಳೆ ಆಗಿರ್ಬೋದು, ಈ ಥರ ಯಾವುದೇ ತರಹ ಆಗಿರ್ಬೋದು. ಗಾಳಿ ಮತ್ತು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಗಾಳಿ ಮತ್ತು ನೀರು, ನಾನು ಹೇಳ್ತಾ ಇರೋದು ಪ್ರಾಪಂಚಿಕವಾಗಿ ಎಲ್ಲರಿಗೂ ಸೇರಿಸಿ ಗಾಳಿ ಮತ್ತು ನೀರು ಈ ವಿಚಾರದಲ್ಲಿ ಪ್ರತಿಯೊಬ್ಬರು ಜಾಗರೂಕತೆಯಿಂದ ಇರೋದು ತುಂಬ ಉತ್ತಮ ಸ್ನೇಹಿತರೆ. ನೋಡಿ, ಯಾರ ಜನ್ಮ ಜಾತಕದಲ್ಲೇ ಆಗಿರಲಿ, ಕುಜನ ದೃಷ್ಟಿ ಶನಿಯ ಮೇಲೆ, ಶನಿಯ ದೃಷ್ಟಿ ಕುಜನಿಗಿದ್ದಾಗ ಅದು ಯಾವ ಮನೇಲಿ ಇರ್ತಾರೋ, ದಶಮ ಸ್ಥಾನದಲ್ಲಿದ್ದರೆ ಅದೊಂಥರ ಕೆಲಸದಲ್ಲಿ ತುಂಬ ನೋವು ಪಡಬೇಕಾಗುತ್ತೆ. ಸಪ್ತಮ ಸ್ಥಾನದಲ್ಲಿದ್ದರೆ ವೈವಾಹಿಕ ಜೀವನದಲ್ಲಿ ನೋವು ಪಡಬೇಕಾಗುತ್ತೆ. ಎರಡನೇ ಮನೇಲಿದ್ದರೆ ಹಣಕಾಸಿನ ವಿಚಾರದಲ್ಲಿ ಮತ್ತು ಕುಟುಂಬದವರೇ ಇವರಿಗೆ ತೊಂದರೆಗಳನ್ನು ಕೊಡ್ತಾ ಇರ್ತಾರೆ, ಆ ಥರ ಕಷ್ಟಪಡಬೇಕಾಗುತ್ತೆ. ಕುಜ ಶನಿ ವೀಕ್ಷಣೆ ಒಳ್ಳೆಯದಲ್ಲ. ಸೊ ಈ ಒಂದು ಏನು ಕುಜನ ದೃಷ್ಟಿ ಶನಿಯ ಮೇಲೆ, ಶನಿಯ ದೃಷ್ಟಿ ಕುಜನ ಮೇಲೆ ಇದೆಯೋ, ಕೆಲವೊಂದು ರಾಶಿಗಳಿಗೆ ಸಾಕಷ್ಟು ಅಡೆತಡೆಗಳನ್ನು ತಂದುಕೊಡ್ತಾ ಹೋಗುತ್ತೆ. ಸೆಪ್ಟೆಂಬರ್ 13ನೇ ತಾರೀಕಿನ ತನಕನೂ ಕೂಡ ಈ ನಾನು ಹೇಳ್ತಕ್ಕಂತಹ ರಾಶಿಯವರು ಸಾಕಷ್ಟು ನಿಧಾನವಾಗಿ ಇರಬೇಕಾಗಿರುತ್ತೆ. ನೋಡಿ, ಮೊದಲನೇದಾಗಿ ಮೇಷರಾಶಿ. ಈ ಮೇಷರಾಶಿಯವರು ಸಾಕಷ್ಟು ಹುಷಾರಾಗಿರಬೇಕು ಆರೋಗ್ಯದಲ್ಲಿ, ಮತ್ತು ನೀವು ಮಾಡ್ತಕ್ಕಂತಹ ಪ್ರಯಾಣದಲ್ಲಿ ಸಾಕಷ್ಟು ನೀವು ಜಾಗರೂಕತೆಯಿಂದ ಇರಬೇಕು. ಇನ್ನು ಎರಡನೆಯ ಒಂದು ರಾಶಿ ಯಾವುದಪ್ಪ ಅಂತಂದರೆ ಮಿಥುನ ರಾಶಿ. ಈ ಮಿಥುನ ರಾಶಿಯವರು ಕೂಡ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾವ ವಿಚಾರದಲ್ಲಿ? ಕೆಲಸದ ವಿಚಾರದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಜಾಗೃತಿಯಾಗಿರಬೇಕು. ಮತ್ತು ಮನೆಯಲ್ಲಿ ಅಸಮಾಧಾನ, ತಾಯಿಯ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಈ ಥರ ಆಗ್ತಾ ಇರುತ್ತೆ. ಸಾಕಷ್ಟು ಹುಷಾರಾಗಿರಬೇಕು. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರು ಕುಟುಂಬ, ಹಣಕಾಸಿನ ವಿಚಾರದಲ್ಲಿ, ಹೆಂಡತಿಯ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ನೆಕ್ಸ್ಟ್ ಕನ್ಯಾ ರಾಶಿ. ಇವರು ಕೂಡ ಸತಿಪತಿಯರು, ಗಂಡ ಹೆಂಡತಿರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು, ಸಾಕಷ್ಟು ಮನಸ್ತಾಪಗಳು, ಎಚ್ಚರಿಕೆಯಿಂದಿರಬೇಕು. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಈ ಒಂದು ತುಲಾ ರಾಶಿನೂ ಬರುತ್ತೆ, ಬಟ್ ಅಷ್ಟೊಂದು ಏನು ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ. ಬಟ್ ವ್ಯಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ತುಲಾ ರಾಶಿಯವರು ಕೂಡ ಸ್ವಲ್ಪ ನಿಮ್ಮ ಒಂದು ಪಾರ್ಟ್ನರ್, ಗಂಡ ಅಥವಾ ಹೆಂಡತಿ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಮುಂದಿನ ಒಂದು ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರು ಕೂಡ ಕೆಲಸದ ವಿಚಾರದಲ್ಲಿ, ಸೈಟು, ಮನೆ, ಭೂಮಿ ಈ ವಿಚಾರದಲ್ಲಿ ಜಾಗೃತಿಯಾಗಿರಬೇಕು. ನೆಕ್ಸ್ಟು ಕುಂಭರಾಶಿ. ಈ ಕುಂಭರಾಶಿಯವರು ಕೂಡ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತಾಪತ್ರಯಗಳು, ಏರಿಳಿತಗಳು, ಆರೋಗ್ಯದ ವಿಚಾರದಲ್ಲಿ ಸಡನ್ನಾಗಿ ಆಕ್ಸಿಡೆಂಟ್ಗಳು, ಈ ಥರ ತುಂಬ ಹುಷಾರಾಗಿರಬೇಕು ಕುಂಭರಾಶಿಯವರು. ನೆಕ್ಸ್ಟು ಮೀನರಾಶಿಯವರು ಕೂಡ ಸಾಕಷ್ಟು ನೀವು ಜಾಗೃತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ. ಅದರಲ್ಲೂ ಗಂಡ ಹೆಂಡತಿ ವಿಚಾರದಲ್ಲಿ ಸಾಕಷ್ಟು ನೀವು ಹುಷಾರಾಗಿರಬೇಕು. ನೋಡಿ, ಮೇಷರಾಶಿ ಮತ್ತು ಮಿಥುನ ರಾಶಿ, ಸಿಂಹ ರಾಶಿ ಮತ್ತು ಕನ್ಯಾ ರಾಶಿ, ತುಲಾ ರಾಶಿಯವರು ಕೂಡ ಸ್ವಲ್ಪ ಪಾರ್ಟ್ನರ್ ಬಗ್ಗೆ ನಾವು ಸ್ವಲ್ಪ ಕೇರ್ ತಗೊಳ್ಳಿ. ನೆಕ್ಸ್ಟ್ ಧನಸ್ಸು ರಾಶಿ, ನೆಕ್ಸ್ಟ್ ಕುಂಭ ರಾಶಿ, ಮೀನರಾಶಿ, ಇಷ್ಟು ಜನರು ಕೂಡ ಸಾಕಷ್ಟು ವಿಚಾರಗಳಲ್ಲಿ ಸ್ವಲ್ಪ ನೀವು ಸಾಕಷ್ಟು ವಿಚಾರಗಳಲ್ಲಿ ನೀವು ಅಂದರೆ ನಾನು ಏನೇನು ಹೇಳಿದ್ದೀನೋ, ಕೆಲವರಿಗೆ ದಾಂಪತ್ಯ ಸುಖದಲ್ಲಿ, ಕೆಲವರಿಗೆ ಕೆಲಸದ ವಿಚಾರದಲ್ಲಿ, ಕೆಲವರಿಗೆ ಮನೆಯ ವಿಚಾರದಲ್ಲಿ, ಸೊ ಕೆಲವರಿಗೆ ಸಂತಾನದ ಒಂದು ವಿಚಾರದಲ್ಲಿ ನಾನು ಏನು ಹೇಳಿದ್ದೀನೋ ಆ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇಟ್ಕೊಂಡು ಹೋಗಬೇಕಾಗಿರುತ್ತೆ. ಈ ಕುಜ ಶನಿ ಈ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಮಾಡ್ಕೊಳೋದಕ್ಕೆ ಗಾಯತ್ರಿ ದೇವಿಯ ಆರಾಧನೆಯನ್ನು ಮಾಡೋದು ತುಂಬ ಉತ್ತಮ ಸ್ನೇಹಿತರೆ. ಗಾಯತ್ರಿ ದೇವಿ ಮತ್ತು ಇನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ, ಮಹಾಮೃತ್ಯುಂಜಯ ಜಪಗಳನ್ನು ನಾವೇ ಸ್ವತಃ ಮಾಡಿಕೊಳ್ಳುತ್ತಾ ಹೋದರೆ ಸ್ವಲ್ಪ ಉತ್ತಮ. ಅವಸರ ಮಾಡ್ಕೋಬೇಡಿ, ಪ್ರಯಾಣದಲ್ಲಿ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಮಾಡಿ. ಸೊ ನಿಮ್ಮ ದಶಾಭುಕ್ತಿನೂ ನೋಡ್ಕೋಬೇಕಾಗುತ್ತೆ. ದಶಾಭುಕ್ತಿನೂ ನೋಡಿಕೊಂಡ್ರೆ ಅಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಸಾಕಷ್ಟು ಎಚ್ಚರದಿಂದ ಇರೋದು ಉತ್ತಮ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.